ಕೊಡುವ ಆಮಿಷಗಳನ್ನು ಒಡ್ಡಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಬಂದ ನಂತರದಲ್ಲಿ ನಾವು ಸಹ ಎಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ರಾಜ್ಯಾದ್ಯಂತ ಭ್ರಷ್ಟಾಚಾರ ತುಂಬಿ ತುಳುಕ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ರೈತರುಗಳು ಆತ್ಮಹತ್ಯೆ ಪ್ರಕರಣಗಳು ದಿನನಿತ್ಯ ಜಾಸ್ತಿ ಆಗ್ತಾ ಇದೆ. ಕಾರ್ಮಿಕರ ಸಂರಕ್ಷಣೆ ಇಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ, ಅಕ್ರಮ ಅವ್ಯವಹಾರಗಳು ದಿನನಿತ್ಯ ಎಲ್ಲೇ ಎಲ್ಲೇ ಮೀರಿ ನಡೀತಾ ಇರ್ತಕ್ಕಂಥ ನೋಡ್ತಾ ಇದ್ದೇವೆ. ಇಲ್ಲಿ ಮೊನ್ಮೊನ್ನೆ ನಾವು ಮೈಸೂರು ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದ ಸಂಬಂಧಪಟ್ಟ ಹಾಗೆ ನಾವು ಎಲ್ಲ ಕಡೆನೂ ಸಹ ಮಾಧ್ಯಮದ ಮೂಲಕ ಮತ್ತು ಕೆಲವೊಂದು ದಾಖಲೆಗಳ ಮೂಲಕ ತಿಳ್ಕೊಂಡಿರ್ತಕ್ಕಂಥ ಕೆಲಸವೂ ಸಹ ಆಗಿದೆ. ಏನು ಪ್ರತಿಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಕಾಂಗ್ರೆಸ್ನ ವಿರುದ್ಧವಾದಂತಹ ಒಂದು ಹೋರಾಟಕ್ಕೆ ಭ್ರಷ್ಟಾಚಾರದ ಒಂದು ಆ ವಿಚಾರವನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರವನ್ನು ಮಾಡಿ ಮೊನ್ನೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಿಸ್ತೀವಿ, ಅವರು ಕರಪ್ಷನ್ ತೊಡಿಕೊಂಡಿರ್ತಕ್ಕ ತೊಡಿರ್ತಕ್ಕಂಥದ್ದಕ್ಕೆ ಜಗಜ್ಜಾಹೀರಾಗಿದೆ ಅಂತೇಳಿ ಹೋರಾಟವನ್ನು ಮಾಡ್ಕೊಂಡು ಬಂದರು. ಎಲ್ಲ ಒಂದು ಕಡೆಯಿಂದ ಇವೆಲ್ಲವೂ ಸಹ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಕ್ಕಂಥ ಒಂದು ವಾತಾವರಣ ಎದ್ದು ಕಾಣಿಸ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಸಹ ಆ ಒಂದು ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತೆ ಸಾರ್ವಜನಿಕರುಗಳಿಂದ ಕೇಳಿಬಂದಂಥ ದೂರ ದುಮ್ನಗಳ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಬಿಟ್ಟು ರಾಜ್ಯಪಾಲರಿಗೆ ಕೆಲವೊಂದು ಖಾಸಗಿ ದೂರುಗಳನ್ನು ಕೊಟ್ಟು ಅವರು ಅನುಮತಿಗಾಗಿ ಪ್ರಾಸಿಕ್ಯೂಷನ್ ಪಡೆಯಲು ಅನುಮತಿಗಾಗಿ ದೂರುಗಳನ್ನು ಕೊಟ್ಟ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಏನು ಕಾನೂನಿನ ಪರಿಣಿತರಾಗಿದ್ರೂ ಸಹ ಆ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಬಿಟ್ಟು ದೊಡ್ಡ ಮಟ್ಟದಲ್ಲಿ ಜನಾಂದೋಲನ ಸಮಾವೇಶವನ್ನು ಮಾಡಿ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಿದ್ದಾರೆ. ನಾನು ಒಬ್ಬ ನ್ಯಾಯವಾದಿಯಾಗಿ ಸುಮಾರು ಮೈಸೂರಿನಲ್ಲಿ ಇಪ್ಪತ್ತೆರಡು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದಾಗಿದೆ. ನಾನು ಸಹ ಹತ್ರದಿಂದ ಅಬ್ಸರ್ವೇಷನ್ ಮಾಡಿದ್ದೇನೆ. ಮೂಡಾದಲ್ಲಿ ಭ್ರಷ್ಟಾಚಾರ ಏನು ಸರ್ಸಾಮಾನ್ಯ ಮಾತಾಡ್ತಿದ್ದೇನೆ ಇವತ್ತು, ಅದು ಅಕ್ಷರಶಃ ಸತ್ಯವಾಗಿದೆ. ಈಗಾಗಲೇ ಸುಮಾರು ಅದೆಷ್ಟೋ ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣದ ಬಗ್ಗೆ ಜೆ ಡಿ ಎಸ್ ಮತ್ತು ಬಿಜೆಪಿ ಆಪಾದನೆ ಮಾಡಿರ್ತಕ್ಕಂಥದ್ದಾಗಿದೆ. ನಾನು ಇವರೆಲ್ಲರಿಷ್ಟೇ, ಕಾಂಗ್ರೆಸ್ನವರು ಜನಾಂದೋಲನ ಕಾರ್ಯಕ್ರಮ ಮಾಡ್ತಕ್ಕಂಥದ್ದಕ್ಕೆ ಏನು ಅವ್ರಿಗೆ ನೈತಿಕತೆ ಇದೆ? ಜೊತೆಗೆ ಸಿದ್ದರಾಮಯ್ಯನವರ ಭ್ರಷ್ಟಾಚಾರವನ್ನ ಪ್ರಶ್ನಿಸೋದಕ್ಕೆ ಜೆ ಡಿ ಎಸ್ ಮತ್ತು ಬಿಜೆಪಿ ಅವರಿಗೆ ಎಷ್ಟರ ಮಟ್ಟಿಗೆ ನೈತಿಕತೆ ಇದೆ? ಎಲ್ಲರೂ ಸಹ ನಾನು ನೋಡಿದ ಹಾಗೆ ಹಿಂದೆ ಡಿ ಮಾದೇಗೌಡರು ಮೈಸೂರು ನಗರ ಅಭಿವೃದ್ಧಿ ಅಧಿಕಾರದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಇದ್ದಾಗ ಕೆಲವೊಂದು ಫಲಾನುಭವಿಗಳಿಗೆ ನಿವೇಶನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಿಟ್ಟರೆ ಇದುವರೆಗೂ ಸಹ ನಿಷ್ಪಕ್ಷಪಾತವಾಗಿ ಒಂದು ಎಲ್ಲ ಸಮಾಜದವರಿಗೂ ಸಹ ಮೈಸೂರಿನಲ್ಲಿ ಮಾಡ್ತಕ್ಕಂಥಗಳಿಗೆ ನಿವೇಶನ ಮಂಜೂರು ಮಾಡ್ತಕ್ಕಂಥದ್ದು ಇತಿ ಇತಿಹಾಸದಲ್ಲೇ ಇಲ್ಲ. ಎಲ್ಲ ಮೂರು ರಾಜಕೀಯ ಪಕ್ಷಗಳು J D S, B J P ಮತ್ತು ಕಾಂಗ್ರೆಸ್ ಪಕ್ಷಗಳ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಎಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ, ಭೂಗಳರು, ನೆಲಗಳರು ಜೊತೆಗೆ ಬಡ್ಡಿ ವ್ಯವಹಾರಗಾರರಿಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿದ್ದೇವೆ.
ಸರಿ, ಎಲ್ಲಿದ್ದೀರಾ? ಹಾಂ, ಬಂದಿದ್ದೆ ದೇವಸ್ಥಾನಕ್ಕೆ.
ಇಂಥ ವ್ಯಕ್ತಿಗಳಿಂದ ಸಮಾಜಕ್ಕೆ ಎಷ್ಟರ ಮಟ್ಟಿಗೆ ಸೇವೆ ಕೊಡೋದಕ್ಕೆ ಸಾಧ್ಯ ಅಂತ ಅಂತೇಳಿ ನನ್ನ ಪ್ರಶ್ನೆ.
ಚೆನ್ನಾಗಿದ್ದೀರಾ? ಹಾಂ,
ಹಾಗಾಗಿ ಈಗ ಮೊನ್ನೆ ನಾವು ಕಾಂಗ್ರೆಸ್ ಗೌರ್ಮೆಂಟನ್ನು ಅಬ್ಸರ್ವ್ ಮಾಡಿದ್ದೇವೆ. ಬಿಜಾಪುರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಅಂತೇಳಿ ಒಂದು ಹಾರ್ಟ್ ಅಟ್ಯಾಕ್ ಆಗಿ ಪಾಪ ಅವ್ರ ಪ್ರಾಣವನ್ನು ಕಳ್ಕೊತಾರೆ. ಅಲ್ಲಿ ನೇರವಾಗಿ ಅವ್ರ ಹೆಂಡತಿ ಆಪಾದನೆ ಮಾಡ್ತಾರೆ. ಅಲ್ಲಿ ಚೆನ್ನಾರೆಡ್ಡಿ ಅಂತೇಳಿ ಏನು ಶಾಸಕ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ಆಮಿಷವನ್ನು ಒಡ್ತಾರೆ. ಈ ಪೋಸ್ಟಿಂಗ್ಸ್ ಅಲ್ಲಿ ಮುಂದುವರಿಬೇಕು ಆದ್ರೆ ಮೂವತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಒಂದು ಆಮಿಷಗಳನ್ನು ಒಡ್ಡಿ ಅವ್ರ ಹತ್ರ ಬಲವಂತವಾಗಿ ದುಡ್ಡನ್ನು ವಸೂಲಿ ಮಾಡ್ತಕ್ಕಂಥದ್ದು ಮಾಡ್ತಾರೆ ಅಂತೇಳಿ ಅವ್ರ ಹೆಂಡತಿ ಲಿಖಿತವಾದಂಥ ದೂರನ್ನ ಪೊಲೀಸರಿಗೆ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಸದನದಲ್ಲಿ ಒಪ್ಕೊಂಡಿರ್ತಕ್ಕಂಥದ್ದಾಗಿದೆ. ವಾಲ್ಮೀಕಿ ನಿಗಮದಲ್ಲಿ ನಾವು ಅಕ್ರಮಗಳ ವ್ಯವಹಾರಗಳಾಗಿಲ್ಲ ಅಂತ ಹೇಳಕ್ ಆಗೋದಿಲ್ಲ, ಆಗಿದೆ, ಅಷ್ಟು ನಡೆದಿಲ್ಲ. ಅಂದ್ರೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನೇರವಾಗಿ ಒಪ್ಕೊಳ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಯಾಕೆ ನೈತಿಕ ಹೊಣೆಯನ್ನು ಮತ್ತು ರಾಜೀನಾಮೆಯನ್ನು ಕೊಡಬಾರದು? ಪರಿಶಿಷ್ಟ ಪಂಗಡಗೋಸ್ಕರವಾಗಿ ಅವರ ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ನೀವು ನುಂಗಿ ನೀರು ಕುಡಿದು ಬಿಟ್ರೆ ಇನ್ನು ನೀವು ಎಷ್ಟರ ಮಟ್ಟಿಗೆ ನೀವು ಭ್ರಷ್ಟಾಚಾರ ರಹಿತವಾದಂಥ ಆಡಳಿತವನ್ನು ಕೊಡ್ತಾ ಇದ್ದೀರಿ ಅನ್ನೋದು ಜನರ ಪ್ರಶ್ನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಎಲ್ಲ ಇವರ ಮೂರ ಮೂರು ಜನ ಮೂರು ಪಕ್ಷಗಳ ಹೋರಾಟಗಳನ್ನು ಸಹ ನಾವು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಶ್ರೀಸಾಮಾನ್ಯನ ಅಭಿವೃದ್ಧಿಗೋಸ್ಕರವಾಗಿ ಯಾರಿಗೂ ಸಹ ನಾವು ಫಾರ್ ಎಕ್ಸಾಂಪಲ್ ಉದಾಹರಣೆ ಕೊಡೋದಾದ್ರೆ ಮೈಸೂರು ನಗರ ವ್ಯಾಪ್ತಿನಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇರುವಂಥದ್ದು ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಶ್ರೀಸಾಮಾನ್ಯನ ಯಾವುದೋ ಹಳ್ಳಿ ಯಾವುದೋ ಒಂದು ಗ್ರಾಮೀಣ ಪ್ರದೇಶದಿಂದ ಮೈಸೂರು ನಗರಕ್ಕೆ ಬಂದು ವಾಸ ಮಾಡ್ತಕ್ಕಂಥದ್ದವ್ರಿಗೆ ಯಾವ ಜನಗಳಿಗೆ ನೀವು ಇದುವರೆಗೂ ನಿವೇಶನಗಳನ್ನು ಮಂಜೂರು ಮಾಡಿದಿರಿ? ಒಬ್ಬ M L A, M P, M L C ಬಂದು ಮೈಸೂರಿನಲ್ಲಿ ಐದು ವರ್ಷ ವಾಸ ಮಾಡಿದ್ರೆ ಸಾಕು, ಅವರಿಗೆ ಐವತ್ತು ಎಂಬತ್ತು ಸೈಟು ಸಿಕ್ಸ್ಟಿ ಫಾರ್ಟಿ ಸೈಟ್ನ ಕೊಡ್ತಕ್ಕಂಥದ್ದು ಮಾಡಿದಿರಿ. ಶ್ರೀಸಾಮಾನ್ಯಗೆ ಎಷ್ಟರ ಮಟ್ಟಿಗೆ ನೀವು ನಿವೇಶನಗಳನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಿರಿ? ಎಷ್ಟರ ಮಟ್ಟಿಗೆ ಅವರ ಆಶ್ರಯ ಮನೆಗಳನ್ನ ಕೊಟ್ಟಿದ್ದೀರಿ? ಕೊಟ್ಟಿಲ್ಲ, ಕೊಡೋದು ಇಲ್ಲ ಬಿಡಿ ನೀವು. ಯಾಕಂದ್ರೆ ಇವರು ಕೊಟ್ಟರೆ ಯಾವುದೇ ರೀತಿ ನಿಮ್ಮ ದುಡ್ಡು ಕಾಸು ಬರ್ತಕ್ಕಂಥದ್ದು ಆಗಲ್ವಲ್ಲ. ಹಾಗಾಗಿ ನಾನು ಮೊದಲೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೆ, ಮೂಡ ಸರ್ಕಾರಕ್ಕೆ ಸಾರ್ವಜನಿಕರಿಂದ ಹಣವನ್ನು ವಸೂಲಿ ಮಾಡಿಕೊಡ್ತಕ್ಕಂಥ ಒಂದು ಮೀಡಿಯೇಟರ್ ಅಂತೇಳಿ. ಹಾಗಾಗಿ ಮೂಡ ಸಂರಕ್ಷಣೆ ಮಾಡುವ ಸಂಬಂಧ ಏನು ಕಾಂಗ್ರೆಸ್ ಮತ್ತು ಬಿಜೆಪಿ ಜೆ ಡಿ ಎಸ್ನವರು ಹೋರಾಟಗಳನ್ನು ಮಾಡಿ ಸಮಾವೇಶಗಳನ್ನು ಮೈಸೂರಲ್ಲಿ ಮಾಡಿದ್ರು. ತಾವು ನೋಡಿರ್ಬೋದು, ಅವರ ಬಾಯಲ್ಲಿ ಎಲ್ಲೂ ಸಹ ಮೂಡ ಆಸ್ತಿಯ ಸಂರಕ್ಷಣೆ ಮಾಡ್ತಕ್ಕಂಥದ್ರ ಬಗ್ಗೆ, ಮೂಡ ನಿವೇಶನಗಳನ್ನು ಸಾರ್ವಜನಿಕರಿಗೆ ಹಂಚೋದ್ರ ಬಗ್ಗೆ ಎಲ್ಲೂ ಸಹ ಮಾತೆತ್ತಿಲ್ಲ. ಇನ್ನು ಆರು ತಿಂಗಳಲ್ಲಿ ಮೂಡಾದಲ್ಲಿರ್ತಕ್ಕಂಥ ನಿವೇಶನಗಳನ್ನು ಸಾರ್ವಜನಿಕರಿಗೆ ಹಂಚ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳ ಬಂತ. ಇನ್ನು ನಿಮಗೆ ಒಂದು ಗಡುವನ್ನು ಕೊಡ್ತೀವಿ ಮುಖ್ಯಮಂತ್ರಿಗಳೇ, ನೀವು ಏನಾದ್ರು ನೀವು ರಾಜೀನಾಮೆ ಕೊಡದ ಹೋದ್ರೆ, ನೀವು ಮೂಡ ಸಂರಕ್ಷಣೆ ಮಾಡದ ಹೋದ್ರೆ ನೀವು ನಿಮ್ಮ ಮೇಲೆ ನಾವು ಒಂದು ಉಗ್ರವಾದಂತಹ ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಜೆ ಡಿ ಎಸ್ ಬಾಯಲ್ಲಿ ಏನಾರು ಬಂತ? ಮೂಡ ಆಸ್ತಿಯ ಸಂರಕ್ಷಣೆ ಬಗ್ಗೆ ಎಲ್ಲೂ ಮಾತಿಲ್ಲ, ಬರೀ ವೈಯಕ್ತಿಕವಾದ ನಿಂದನೆಗಳು. ನೀನ್ ಮಾಡಿಲ್ವಾ ಅದಕ್ಕೆ ನಾನು ಮಾಡ್ತೀನಿ, ನಾನು ಮಾಡಿಲ್ವಾ ಅದಕ್ಕೆ ನೀನ್ ಮಾಡು.
ಇದೆಲ್ಲವೂ ಸಹ ಸಾರ್ವಜನಿಕರುಗಳು ಗಮನಿಸ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಸಿದ್ದರಾಮಯ್ಯನವ್ರಿಗೆ ನಾನು ಈ ಈ ಮೂಲಕ ಹೇಳೋದಿಷ್ಟೇ, ಈಗಲಾದ್ರೂ ತಿದ್ದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ನೀವು ಜನರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡಿ. ಅದೇ ರೀತಿ ಪ್ರತಿಪಕ್ಷದವರು ಸಾಮಾನ್ಯ ಜನರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನು, ಈಗ ಆಲ್ರೆಡಿ ಎಲ್ಲ ನಮ್ಮ ಮಳೆಯಿಂದಾಗಿ ಹಲವಾರು ಕಡೆ ರಸ್ತೆ ಗುಂಡಿಗಳೆಲ್ಲ ಬಿದ್ದಿದೆ. ಆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಆಗಿಲ್ಲ. ಡ್ರೈನೇಜ್ಗಳೆಲ್ಲ ಕಟ್ಕೊಂಡಿರ್ತಕ್ಕಂಥ ಮೈಸೂರು ನಗರ ಪ್ರದೇಶದಲ್ಲಿ ಮಳೆ ಏನಾರು ಬಂದು ಅವಾಂತರಗಳಾದರೆ ಡ್ರೈನೇಜ್ಗಳೆಲ್ಲ ನೀರು ಕೊಚ್ಕೊಂಡು ಹೋಗಿ ಜನಗಳ ಪ್ರಾಣ ಮತ್ತು ಅವರ ಆಸ್ತಿಗಳಿಗೆ ಹಾನಿ ಆಗ್ತಕ್ಕಂಥದ್ದೆಲ್ಲ ಆಗುತ್ತೆ. ಜೊತೆಗೆ ಇದ್ರ ಜೊತೆಗೆ ಈಗ ಇವರು ಮನ್ಮನೆ ಹೇಳಿದ್ರು, ಏನು ನಾವು ಮೈಸೂರು ವಿಶ್ವವಿಖ್ಯಾತ ದಸರಾವನ್ನ ತುಂಬಾ ಅದ್ಧೂರಿಯಾಗಿ ಮಾಡಬೇಕು ನಾವು ಅಂತೇಳಿ. ಅದ್ದೂರಿ ಮಾಡಬೇಕು ಅಂದ್ರೆ ದುಡ್ಡು ಹೊಡಿಬೇಕು ನಾವು ಅಂತ ಇವರ ಆಟ, ಇವರ ಒಂದು ಮಾತಿನ ವರ್ಮ. ದುಡ್ಡು ಸಂಪಾದನೆ ಮಾಡ್ಬೇಕು, ದುಡ್ಡು ಹೊಡಿಬೇಕು ಅಂತೇಳಿ ಬಿಟ್ರೆ ಯಾವುದೇ ರೀತಿಯಲ್ಲಿ ಇವರ ಒಂದು ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದು ಕಾಣಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಒಂದು ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ಈಗ ಆಲ್ರೆಡಿ ನಾವು ಹಲವಾರು ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಮೈಸೂರು ರಿಂಗ್ ರೋಡ್ನ ಸುತ್ತಲೂ ಸಹ ಸಾರ್ವಜನಿಕರುಗಳಿಗೆ ಒಂದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನ ಮೂಡ ಆಸ್ತಿಯ ಸಂರಕ್ಷಣೆ, ಮುಡಾ ಬಚಾವೋ ಭ್ರಷ್ಟರ ಹಠಾವೋ ಕಾರ್ಯಕ್ರಮವನ್ನು ಹಮ್ಮಿಕೊತಾ ಇದ್ದೀವಿ. ಮಾನ್ಯ ಸಾರ್ವಜನಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ಹೇಳಿ ಮೂಲಕ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ಕೊತೇನೆ.